ಒಬ್ಬ ತಹಶೀಲ್ದಾರ್ ಅಂದ್ರೆ ಸಾಕು, ತಟ್ಟಂತ ನಮ್ಮ ಮನಸ್ಸಿಗೆ ಬರೋದು ಅವರು ಎ ಸಿ ರೂಮ್ನಲ್ಲಿ ಕುತ್ಕೊಂಡು ಕೈಗೊಂದಾಳು ಕಾಲ್ಗೊಂದಾಳು ಇಟ್ಕೊಂಡು ಐಷಾರಾಮಿ ಜೀವನ ನಡೆಸುತ್ತಾ ಕೆಲಸ ನಿರ್ವಹಿಸುತ್ತಾರೆ ಅಂತ. ಇನ್ನು ಬಡವರ ಕೈ ಸಿಗೋದಂತೂ ಅಸಾಧ್ಯ ಅಂತ ತಿಳ್ಕೋತೀವಿ. ಆದ್ರೆ ನಾವು ಹೇಳಲು ಹೊರಟಿರೋ ಈ ತಹಶೀಲ್ದಾರ್ ಆಗಲ್ಲ. ಇವರು ಎ ಸಿ ರೂಮ್ನಲ್ಲಿ ಕುತ್ಕೊಂಡು ಕೆಲಸ ಮಾಡೋಕು ಸೈ, ಕೈಯಲ್ಲಿ ಕುಡುಗೋಲಿಡ್ಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಮಾಡೋಕು ಸೈ. ಹೌದು, ನಾವು ಹೇಳಲು ಹೊರಟಿರೋ ಅಧಿಕಾರಿ ಗೌರಿಬಿದನೂರಿನ ದಂಡ ಅಧಿಕಾರಿ ಮಹೇಶ್ ಪತ್ರಿ. ಮಹೇಶ್ ಪತ್ರಿಯವರು ಗೌರಿಬಿದನೂರು ತಾಲೂಕಿಗೆ ಆಗಮಿಸಿ ಕೇವಲ ಒಂದು ವರ್ಷ ತುಂಬುವಷ್ಟರಲ್ಲಿ ತಾಲೂಕಿನ ಜನರ ಮನ ಗೆದ್ದಿದ್ದಾರೆ ಎಂದರೆ ತಪ್ಪಾಗಲಾರದು.
ಇಂಥ ತಹಸೀಲ್ದಾರ್ ನಮ್ಮ ತಾಲೂಕಿಗೆ ಸಿಕ್ಕಿರೋದು ನಮ್ಮೆಲ್ಲರ ಸುದೈವ, ಪುಣ್ಯ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಯಾಕಂದರೆ ಇಂಥ ಜನಮೆಚ್ಚಿದ ತಹಸೀಲ್ದಾರ್ ಸಿಗೋದು ತುಂಬ ಕಷ್ಟ. ನಾನು ತುಂಬ ಮೂವತ್ತು ವರ್ಷಗಳಿಂದ ಸುಮಾರು ತಹಸೀಲ್ದಾರ್ಗಳನ್ನ ನೋಡಿದ್ದೀನಿ. ಕೇವಲ ಬರೋದು, ಟೈಮ್ ಪಾಸ್ ಮಾಡ್ಕೊಳ್ಳೋದು, ಹೋಗುವಂಥ ತಹಸೀಲ್ದಾರ್ಗಳನ್ನ ನೋಡಿದ್ದೀನಿ. ಬಟ್ ಇವರು ಕ್ರಿಯಾಶೀಲರಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಸಾ
ಇವರು ಬೆಳಗ್ಗೆ ಎದ್ದ ಕೂಡಲೇ ತಾಲೂಕಿನ ಯಾವುದಾದರೂ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಹಾಸ್ಟೆಲ್, ಗ್ರಾಮದಲ್ಲಿನ ಸ್ಮಶಾನ ಹಾಗೂ ಸಾರ್ವಜನಿಕ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿನ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗುತ್ತಾರೆಂದರೆ ನೀವು ನಂಬಲೇಬೇಕು. ಸರ್ಕಾರಗಳಿಂದ ಬರುವ ಸೌಲಭ್ಯಗಳನ್ನು ಸ್ವತಃ ತಾವೇ ಗ್ರಾಮಗಳಲ್ಲಿನ ಮನೆ ಮನೆಗಳಿಗೆ ಭೇಟಿ ಸೌಲಭ್ಯಗಳನ್ನು ತಲುಪಿಸುವ ಕೆಲಸ ಮಾಡುತ್ತಾರೆ. ಯಾವುದೇ ಸಮಸ್ಯೆ ಕೇಳಿ ಬಂದಲ್ಲಿ ತಡ ಮಾಡದೇ ಕೂಡಲೇ ಸ್ಪಂದಿಸುತ್ತಾ ತಾಲೂಕಿನಲ್ಲಿ ಸಾಕಷ್ಟು ಜನಪರ ಕೆಲಸ ಮಾಡುತ್ತಿದ್ದು ಎಲ್ಲ ವರ್ಗದ ಜನಸಾಮಾನ್ಯರ ಕೈಗೆ ಎಟುಕುವ ಅಧಿಕಾರಿಯಾಗಿದ್ದಾರೆ. ಇನ್ನು ರೈತರ ಜಮೀನುಗಳ ಖಾತೆ ಪಹಣಿ ವಿಚಾರಕ್ಕೆ ಬಂದ್ರೆ, ರೈತರು ಸರ್ಕಾರಿ ಕಚೇರಿಗಳಿಗೆ ಅಲಿದು ಅಲಿದು ಸುಸ್ತಾಗುವ ಈಗಿನ ಕಾಲಘಟ್ಟದಲ್ಲಿ ಮುಂಜಾಗುರಾಗುವ ಖಾತೆ ಪಹಣಿ ಸ್ವತಃ ತಹಶೀಲ್ದಾರ್ ಮಹೇಶ್ ರವರು ರೈತರ ಮನೆ ಬಾಗಿಲುಗಳಿಗೆ ತಲುಪಿಸುವ ಕೆಲಸ ಮಾಡಿ ತಮ್ಮ ಕ್ರಿಯಾಶೀಲತೆಯಿಂದ ವಿನೂತನ ಪ್ರಯೋಗಕ್ಕೆ ಮುಂದಾಗಿ ಹಳ್ಳಿಗಳಲ್ಲಿನ ಜನರು ಕಚೇರಿಗಳಿಗೆ ಅಲಿಯುವ ಕೆಲಸವನ್ನ ತಪ್ಪಿಸುತ್ತಿದ್ದಾರೆ.
ಆಯ್ತು ಸರ್.
ನೋಡಮ್ಮ, ನಿಮ್ಮ ಮನೆಗೆ ಬಂದು ನಿಮ್ಮ ಊರಿಗೆ ಬಂದು ತಲುಪಿಸ್ತಾ ಇದ್ದೀನಿ.
ಆಯ್ತು ಸರ್.
ಖುಷಿ ಆಯ್ತಾ?
ಆಯ್ತು ಸರ್, ಖುಷಿ ಇದೆ ಸರ್. ನಮ್ಗೆ ಓಡಾಡೋದೆಲ್ಲ ತಪ್ಪಿತು ಸರ್ ಇನ್ನು.
ತಪ್ತಲ್ಲ?
ಆಯಿತು ಸರ್.
ಹಾಂ ಹಾಂ ನಿಮ್ಮ ಖಾತೆ ಆಗಿದೆ ನೋಡಿ, ನಾರಾಯಣಪ್ಪ ಹತ್ತೊಂಬತ್ತು ಗುಂಟೆ. ಹ್ಞೂ ನಾ ತಹಶೀಲ್ದಾರು, ನಿಮ್ಮ ಖಾತೆ ಕೊಡ್ತಾ ಇದ್ದೀನಿ. ಹಾಂ, ನಿಮ್ಮ ಮಗನ ಕೊಡಿ. ಹಾಂ.
ಒಟ್ಟಾರೆ ತಹಶೀಲ್ದಾರ್ ಮಹೇಶ್ ಕಾರ್ಯ ವೈಖರಿಯಿಂದ ತಾಲೂಕಿನ ಜನರ ಬಾಯಲ್ಲಿ ಪ್ರಶಂಸೆಯ ಮಾತು ಕೇಳಿ ಬರುತ್ತಿದೆ. ಈಗಿನ ಸರ್ಕಾರಿ ಅಧಿಕಾರಿಗಳಿಗೆ ಮಹೇಶ್ ಪತ್ರಿಯವರು ಮಾದರಿ ಎಂದರೆ ತಪ್ಪಾಗಲಾರದು. ಗೌರಿಬಿದನೂರಿನಿಂದ ಹರೀಶ್, R news kannada.